ಹಲೋ.
ಹಾಂ, ಹೇಳಿ ಮೇಡಮ್.
ಹಾಂ, ಹೇಳಿ. ನಮ್ಮ V I P diet plan ತಗೊಂಡು ಎಷ್ಟು ದಿನ ಆಯಿತು ನೀವು?
ಅದು ಟೂ ಮಂತ್ಸ್ ಆಯಿತು ಮೇಡಮ್.
ಟೂ ಮಂತ್ಸ್ ಆಯಿತಾ? ಎಷ್ಟು ವೆಯ್ಟ್ ಕಡಿಮೆ ಆಗಿದೆ?
ಎಂಟು ಕಡಿಮೆ ಆಗಿದೆ.
ಹಾಂ.
ನಾನು ಸ್ವಲ್ಪ ಫಿಫ್ಟಿ ನೈನ್ ಇದ್ದೆ ಅಷ್ಟೇ.
ಹಾಂ.
ಅದಕ್ಕೆ ಮನೆಯಲ್ಲಿ ಸರಿ ಬೇಡ ಸಾಕು ನೀನು ಆಗಿದ್ದು ಅಂತಂದರು.
ಹಾಂ. ಹಾಂ.
ಅದಕ್ಕೆ ನಾನೊಂದು ಫಿಫ್ಟೀನ್ ಡೇಸಿಂದ ಅದು ತರ್ಡ್ ಚಾರ್ಟು ಮುಗಿದೋಗಿತ್ತು ನಂದು.
ಹಾಂ.
ಸಾರ್ಗೆ ಹೇಳ್ತಾ ಇದ್ದೆ, ಸಾರು ಬ್ಯುಸಿ ಇದ್ದರೇನೋ ಕಳಿಸಿಲ್ಲ.
ಹಾಂ.
ಅದಕ್ಕೆ ನಾನೇನು ಮಾಡಿದೆ, ಮತ್ತೆ
ನೀವು ತುಂಬ ಲೇಜಿ ಆಗಿಬಿಟ್ಟಿದ್ರಾ?
ಲೇಜಿ ಆಗಿಬಿಟ್ಟೆ ಜಾಸ್ತಿ.
ಹಾಂ.
ಅದಕ್ಕೆ ಸರಿ ಅಂದ್ಬಿಟ್ಟು ಈಗೇನೋ ಬಾಡಿಯಲ್ಲೆಲ್ಲ ಸ್ವಲ್ಪ ತೂಕ ಮತ್ತು ಸೋಂಬೇರಿತನ ಕಾಣಿಸ್ಕೊತಾ ಇದೆ.
ಯಾಕೆ ನೀವು ಸರಿಯಾಗಿ ಡಯಟ್ ಮಾಡ್ತಾ ಇಲ್ಲ, ಅದಕ್ಕೆ ಹಾಗೆ ಕಾ- ಆಗ್ತಾ ಇದೆ.
ಅದಕ್ಕೆ ಭಯ. ಹಾಂ, ಒಂದು ಫಿಫ್ಟೀನ್ ಡೇಸ್ ಮಾ ಆಗ್ತಾ ಇಲ್ಲ ಮೇಡಮ್. ಅಂದರೆ ಏನಂದರೆ ಇವ್ರು ಬೇಡ ಮನೇಲಿ ಸುಮ್ಮನೆ ಆಗಿಬಿಡು ಸಾಕು ಅಂತಂದರು. ನಾನು ಇದ್ಕೊಂಡು ಏನು ಮಾಡಿದೆ, ಮತ್ತೆ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ ರೈಸ್ ಎಲ್ಲ.
ಹಾಂ.
ಅದೇನಾಯಿತು, ಮತ್ತೆ ನನಗೆ ಹೊಟ್ಟೆ ಸ್ವಲ್ಪ ಬಂದಂಗೆ ಆಯಿತು.
ಹಾಂ.
ಅವಾಗ ಕ್ಲಿಯರಾಗಿ ಕರೆಕ್ಟಾಗಿದ್ದೆ. ಆಮೇಲೆ ನಮ್ಮ ಪಿ
ಕೊಟ್ಟಿರೋ ವರ್ಕೌಟ್ ಮಾಡ್ತಾ ಇದ್ದೀರಾ?
ಈಗ ಮಾಡ್ತಾ ಇಲ್ಲ ಮೇಡಮ್. ಮೂರು ದಿನ ಆಯಿತು ಕಳಿಸಿ ಸಾರು. ನನ್ಗೆ ಅದು ಹೇಗೆ ತಗೋಬೇಕು ಅಂತ ಗೊತ್ತಾಗಲಿಲ್ಲ. ನೀವು ಕಾಲ್ ಮಾಡ್ತೀರಿ ಅಂತ ಹೇಳಿದ್ರು.
ಹಾಂ.
ಆಮೇಲೆ ನೀವು ಈ ನಂಬರ್ ಬರ್ತಾ ಇತ್ತು ನನಗೆ, ನಾನು ಯಾರೋ ಅಂತ ನಾನು ರಿಸೀವ್ ಮಾಡ್ತಿರಲಿಲ್ಲ. ಆಮೇಲೆ ಈಗ
ಎಷ್ಟು ಲೇಜಿ ಇದ್ದೀರಾ ಅಂದರೆ ತುಂಬ ಲೇಜಿ ಇದ್ದೀರಾ ನೀವು.
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ನನಗೆ ಸಾಕು ಅನ್ನಿಸ್ತು, ಅದಕ್ಕೆ ಸುಮ್ಮನಾದೆ.
ಹಾಂ.
ಆಮೇಲೆ ಸಾರ್ ಇದ್ಕೊಂಡು ಇದರಲ್ಲೆಲ್ಲ ನೋಡ್ತಾ ಇದ್ನಲ್ಲ, ಆಮೇಲೆ ಇಲ್ಲ ಆ ಥರ ಬಿಡಬಾರ್ದು, ನಾವು ಹೇಳಿದ ಮೇಲೇ ನೀವು ಸ್ಟಾಪ್ ಮಾಡಬೇಕು, ಪ್ರಾಬ್ಲಮ್ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇದ್ದರು.
ಹಾಂ. ಹಾಂ.
ಅದನ್ನೆಲ್ಲ ಕೇಳಿಸ್ಕೊಂಡು ಸರಿ ಬಿಡಬಾರ್ದಪ್ಪ ಅಂದ್ಬಿಟ್ಟು ಸಾರ್ನ ಕೇಳಿದೆ. ಚಾರ್ಟ್ ಕಳಿಸಿದ್ರು ಫೋರ್ತ್ದು.
ಹಾಂ.
ಆಮೇಲೆ ಈಗ ಎಕ್ಸಸೈಸು ಅಷ್ಟೇ, ಒನ್ ಟೈಮ್ ಮಾಡ್ತೀನಿ ಅಷ್ಟೇ, ಒನ್ ಟೈಮ್ ಮಾಡ್ತಾ ಇಲ್ಲ.
ಓಕೆ, ನಿಮಗೆ ಸಾಕು ಅನ್ಸಿದ್ರೆ ಒನ್ ಟೈಮ್ ಮಾಡಿ. ಒನ್ ಟೈಮ್ ಮಾಡಿದ್ರು ತೊಂದರೆ ಇಲ್ಲ, ನಿಮಗೆ ಹೊಟ್ಟೆ ಏನಿದೆ ಅದೆಲ್ಲ ಕಡಿಮೆ ಆಗೋಗುತ್ತೆ.
ಹ್ಞೂ ಹೊಟ್ಟೆ ಸ್ವಲ್ಪ ಇದೆ ಮೇಡಮ್, ಹೊಟ್ಟೆ ಸ್ವಲ್ಪ ಇದೆ, ಎಲ್ಲ ಕಡಿಮೆ ಆಗಿದೆ ಬಾಡಿ ಎಲ್ಲ.
ಹಾಂ.
ಬಟ್ ಹೊಟ್ಟೆ ಮಾತ್ರ ಸ್ವಲ್ಪ ಮತ್ತೆ ಒಂದು ಅನ್ನ ತಿಂತಾ ಇದ್ದೀನಿ, ಅದಕ್ಕೇನೋ ಗೊತ್ತಿಲ್ಲ ಸ್ವಲ್ಪ.
ಇಲ್ಲ ಇಲ್ಲ, ಅದು one time workout one time ಮಾಡಿದ್ರು ಕೂಡ ನಿಮ್ಮದು ಹೊಟ್ಟೆ ಕಡಿಮೆ ಆಗೋಗುತ್ತೆ. ನೀವು ಒನ್ ಟೈಮು ಮಾಡ್ತಾ ಇಲ್ಲ ಅನ್ಸುತ್ತೆ ವರ್ಕೌಟ್.
ಹಾಂ, ಇಲ್ಲ ಮಾಡ್ತಾ ಇದ್ದೀನಿ ಮೇಡಮ್ ನಾನು.
ಒನ್ ಟೈಮ್ ಮಾಡ್ತಾ ಇದ್ದೀರಾ?
ಹ್ಞೂ ಮಾಡ್ತಾ ಇದ್ದೀನಿ.
ಹ್ಞೂ, ಸರಿ.
ಅದು ಲೇಟಾಗಿ ಸ್ಕೂಲ್ ಇಲ್ಲ ಅಲ್ವಾ ಇವಾಗ, ಏನು ಮಾಡ್ತೀನಿ ಲೇಟಾಗಿ ಎದ್ದೇಳ್ತೀನಿ.
ಹಾಂ.
ಆಮೇಲೆ ಹೋಗಿ ಅಲ್ಲಿ ಸ್ಕೂಲಲ್ಲಿ ಕೆಲಸ ಏನೂ ಇಲ್ಲ, ಆರಾಮಾಗಿ ಕುತ್ಕೊಂಡ್ಬಿಡ್ತೀನಿ ಒಂದು ಗಂಟೆವರೆಗೂ. ಅದೇ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ನನಗೆ.
ಹಾಂ. ಓಕೆ.
ಎಷ್ಟು ಚೆನ್ನಾಗಿ ಇಳಿದೋದೆ ಈ ನಡುವೆ ಎಲ್ಲ, ಈ ನಡುವೆ ಇಳೀತಾ ಇಲ್ಲ ಯಾಕೋ.
ನೀವು ಮಾಡ್ತಾ ಇಲ್ಲ, ಡಯಟೇ ಫಾಲೋ ಮಾಡ್ತಾ ಇಲ್ಲ, ವೆಯ್ಟ್ ಇನ್ನೆಲ್ಲಿಂದ ಲೂಸ್ ಆಗುತ್ತೆ?
ಹ್ಞೂ ನನಗೂ ಬೇಜಾರಾಯಿತು, ಥೂ ಏನಪ್ಪ ನಾನು ಮತ್ತೆ ಹಿಂಗೆ ಆಗ್ಬಿಟ್ನಾ ಅನ್ನಿಸ್ತು. ಇಲ್ಲ ಮಾಡ್ತೀನಿ, ಸೋಮವಾರದಿಂದ ಕರೆಕ್ಟಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಹಾಗೆ ಹಾಂ, ಹಾಗೇನಿಲ್ಲ, ಡಯಟ್ ಸ್ಟಾರ್ಟ್ ಮಾಡಿ.
ಹಾಂ.
ಅದು ಟೂ ಮಂತ್ಸ್ ಕೋರ್ಸ್ ಏನಿದೆ ಅದನ್ನ ಕಂಪ್ಲೀಟ್ ಆಗಿ ಮುಗಿಸ್ಬಿಟ್ರೆ ಮತ್ತೆ ನೀವು ದಪ್ಪ ಆಗೋ ಟೆನ್ಷನ್ನೇ ಇರಲ್ಲ, ದಪ್ಪ ಆಗೋದು ಇಲ್ಲ.
ಹ್ಞೂ ಹ್ಞೂ ಹೌದಾ?
ಮೇಂಟೆನೆನ್ಸ್ ಚಾರ್ಟ್ ಇರುತ್ತೆ ಅಲ್ವಾ, ಅದ್ರಲ್ಲಿ ನೀವು ಯಾವುದೇ ಕಾರಣಕ್ಕೂ ದಪ್ಪ ಆಗಲ್ಲ.
ಹಾಂ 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 ಇವರು ಹೇಳ್ಕೊಂಡು ಬರ್ತಾಯಿದ್ರು ಮನೆಯಲ್ಲಿ, ಬೈತಾ ಇದ್ರು, ತಿನ್ನೋದೇ ಇಲ್ಲ ಊಟ ನೀನು ಅಂತ.
ವೆಯ್ಟ್ ಹ್ಞೂ ಹಾಂ ಹ್ಞೂ
ಅದಕ್ಕೆ ನಾನೇನು ಮಾಡಿದೆ, ಸರಿ ಅವ್ರಿಗೆ ಯಾಕೆ ಬೇಜಾರು ಮಾಡೋದು ಅಂದ್ಬಿಟ್ಟು ಸ್ಟಾಪ್ ಮಾಡೋಣ ಅಂತ.
ಯಾಕೆ ಡಯಟಲ್ಲಿ ಎಲ್ಲ ಊಟ ಎಲ್ಲ ಕೊಟ್ಟಿದ್ದೀವಿ ಅಲ್ವಾ ನಾವು?
ನಾನು ಊಟ ಕೊಟ್ಟಿದ್ದೀರಾ ಗೊತ್ತು, ಬಟ್ ಹಬ್ಬಗಳ ಟೈಮಲ್ಲಿ ಅಲ್ಲಿ ಇಲ್ಲಿ ಹೋಗ್ತೀವಲ್ಲ, ಅವಾಗ ತಿನ್ನೋದು ಸ್ವಲ್ಪ ಕಡಿಮೆ ಮಾಡಿದ್ರೆ ಬೈತಾರೆ, ಊಟ ಮಾಡ್ದಿರ ಮಾಡ್ದಿರ ಸುಸ್ತು ಅಂತೀಯ, ಏನು ತಿನ್ನಲ್ಲ ಈ ನಡುವೆ ಅಂತ ಒಂದು ಎರಡು ಮೂರು ಸತಿ ಬೈದರು.
ಹ್ಞೂ ಹ್ಞೂ ಹ್ಞೂ
ಸರಿ ಅಂದ್ಬಿಟ್ಟು ಅದನ್ನು ಸ್ವಲ್ಪ ಲಿಮಿಟಾಗಿ ಏನು ತಿನ್ನಲ್ಲ, ಬಟ್ ಕರೆಕ್ಟಾಗೆ ಫಾಲೋ ಮಾಡ್ತಾ ಇದ್ದೀನಿ.
ಹ್ಞೂ
ಬಟ್ ವರ್ಕೌಟ್ ಸ್ವಲ್ಪ ಕಡಿಮೆ ಆಯಿತು ಅನ್ನಿಸ್ತು ನನಗೆ.
ವರ್ಕೌಟ್ ಕಡಿಮೆ ಮಾಡ್ತಾ ಇದ್ದೀರಾ, ಅದಕ್ಕೆ ಕಡಿಮೆ ಆಗಿದೆ.
ಹ್ಞೂ ಎಲ್ಲೂ ಹೋಗಿ ಬಂದರೂ ಈವ್ನಿಂಗ್ ಟೈಮಲ್ಲಿ ಮಿಸ್ ಮಾಡ್ತಾ ಇರಲಿಲ್ಲ ನಾನು, ಕರೆಕ್ಟಾಗಿ ಮಾಡ್ತಿದ್ದೆ.
ಹಾಂ
ಈಗ ಅಯ್ಯೋ ಬಿಡು ಬೆಳಗ್ಗೆ ಮಾಡೋಣ ರಾತ್ರಿ ಮಾಡೋಣ ಅನ್ಸುತ್ತೆ.
ವೆಯ್ಟ್ ಲಾಸ್ ಆಗೋಯ್ತಲ್ವಾ, ಅದಕ್ಕೆ ಲೇಜಿತನ ಬಂದ್ಬಿಟ್ಟಿದೆ ನಿಮಗೆ.
ನಿಜ ಮೇಡಮ್, ನಿಜ. ಎಲ್ಲ ಹೇಳ್ತಾರೆ ಸ್ಕೂಲಲ್ಲಿ, ಸ್ಟಾಪ್ ಮಾಡಿಬಿಡು ಸಾಕು ಭಾಗ್ಯ, ಕರೆಕ್ಟಾಗಿದೆಯಾ ಅಂತ ಹೇಳ್ತಾರೆ.
ಹಾಂ ಹಾಂ ನಿಮಗೆ ಹೇಗೆ ಅನ್ನಿಸ್ತಿದೆ ನಮ್ಮ V I P diet plan ತಗೊಂಡು?
ನಾನು ಚೆನ್ನಾಗಿದೆ ಮೇಡಮ್, ಏನು ಪ್ರಾಬ್ಲಮ್ ಇಲ್ಲ, ಖುಷಿ ಆಯಿತು ನನಗೆ.
ನಿಮ್ ಹೆಲ್ತ್ ಹೆಲ್ತ್ ಪ್ರಾಬ್ಲಮ್ ಏನಾದರೂ ಇತ್ತಾ ನಿಮಗೆ?
ಹೆಲ್ತ್ ಏನು ಹಾಂ ಸ್ವಲ್ಪ ಥೈರಾಯ್ಡ್ ಇತ್ತು ಮೇಡಮ್, ಅದು ಚೆಕ್ ಮಾಡಿಸಿಲ್ಲ ಸಾರು, ಇದು ಕಂಪ್ಲೀಟ್ ಆದಮೇಲೆ ಮಾಡಿಸಿ ಅಂತಂದರು.
ಹಾಂ
ಒಂಚೂರು ಟೂ ಪಾಯಿಂಟ್ ಫೈವ್ ಏನೋ ಇತ್ತು.
ಹಾಂ
ಸರಿ ಅಂದ್ಬಿಟ್ಟು ಟ್ಯಾಬ್ಲೆಟ್ಸ್ ತಗೊತಾ ಇದ್ದೆ, ಟ್ವೆಲ್ ಪಾಯಿಂಟ್ ಫೈವ್ ಎಮ್ ಜಿದು.
ಹಾಂ
ಆಮೇಲೆ ಒಂಚೂರು ಇದಾದ್ಮೇಲೆ ತಗೊಳ್ಳೋಣ ಮುಗಿಸೋಣ ಅಂದ್ಕೊಂಡೆ. ಈಗ ಮುಖ ಫೇಸ್ ಎಲ್ಲ ಸಣ್ಣ ಆಗೋಗಿದೆ.
ಇದೆ. ಹಾಂ
ಅಂದರೆ ನನಗೇನು ಆ ಥರ ಪ್ರಾಬ್ಲಮ್ ಏನೂ ಇಲ್ಲ ಈಗ.
ಓಕೆ, ಇದು ಡಯಟ್ ನೀವು ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಥೈರಾಯ್ಡ್ ಕೂಡ ಕಂಪ್ಲೀಟ್ ನಿಲ್ಲಾಗೋಗ್ತಾ ಇತ್ತು.
ಹ್ಞೂ ಹ್ಞೂ ಮೇಡಮ್, ನಾನೇ ಇವರೆಲ್ಲ ಹೀಗಂದ್ರಲ್ಲ, ನಮ್ಮ ಅತ್ತೆ ಎಲ್ಲ ಬೈಯೋರು ರೋಡಲ್ಲಿ ಓಡಾಡಬೇಕಾದ್ರೆ, ಸಾಕಮ್ಮ ಜಾಸ್ತಿ ಸಣ್ಣ ಆಗೋಗಿದೆಯಾ ನೋಡೋಕ್ಕಾಗ್ತಾ ಇಲ್ಲ ನಿನ್ನ ಅನ್ನೋರು.
ಹ್ಞೂ ಹ್ಞೂ
ಆಮೇಲೆ ಅಯ್ಯೋ ಸರಿ ಇವರೆಲ್ಲ ಈಗ ಯಾಕಪ್ಪ ಈ ರೀತಿ ಹೇಳ್ತಾ ಇದ್ದಾರೆ, ಇನ್ನೂ ಜಾಸ್ತಿ ಆಗ್ಬಿಟ್ನೇನೋ, ಬೇಡ ಬಿಡು ಸಾಕು ಅಂತ ಸುಮ್ಮನಾಗ್ಬಿಟ್ಟೆ.
<laughs> ಸಣ್ಣ ಆದ್ರೆ ಸಣ್ಣ ಆಗಿಲ್ಲ ಅಂದ್ರೆ ದಪ್ಪ ಅಂತ ಬೈತಾರೆ, ಸಣ್ಣ ಆದ್ರೆ ಸಣ್ಣ ಅಂತ ಬೈತಾರೆ.
ನಿಜ. ಓ ಓ ನಿಜ ಮೇಡಮ್, ನೂರು ಗ್ರಾಮ್ ಕಡಿಮೆ ಮಾಡೋಕೆ ಆಗ್ತಿರ್ಲಿಲ್ಲ, ಇದರಲ್ಲಿ ಎಷ್ಟು ಬೇಗ ಕಡಿಮೆ ಮಾಡೋದು.
ಹಾ
ಸ್ಕೂಲಲ್ಲಿ ನಮ್ಮ ಮೇಡಮ್ ಎಲ್ಲ ಹೇಳಿದ್ರು ನನಗೆ, ಬೇಡ ಭಾಗ್ಯ ಸಾಕು, ಅವರು ಇವ್ರು ಹೇಳೋದೆಲ್ಲ ಕೇಳಬೇಡ ಅಂತ ಹೇಳಿದ್ರು.
ಹಾ ಹಾ
ನಾನು ಯಾರಿಗೂ ಕಿವಿಗೆ ಹಾಕ್ಕೊಳ್ಳಿಲ್ಲ, ಆದರೆ ನಾನು ಕರೆಕ್ಟಾಗೇ ಮಾಡ್ಕೊಂಡು ಹೋದೆ. ಆಮೇಲೆ
ಆಕ್ಟಿವ್ನೆಸ್ ಎಲ್ಲ ಹೇಗಿದೆ ಇವಾಗ ನಿಮ್ಗೆ, ಮೊದ್ಲಿಗೂ ಇವಾಗೂ ಡಯಟ್ ಮಾಡಾದ್ಮೇಲೆ?
ಇವಾಗ ಇಲ್ಲ ಮೇಡಮ್, ಇವಾಗ ಅವಾಗ ಸ್ವಲ್ಪ ಪ್ರಾಬ್ಲಮ್ಮು, ಓಡಾಡೋಕ್ಕಾಗ್ತಾ ಇರಲಿಲ್ಲ, ಕಾಲು ನೋವು ಜಾಸ್ತಿ ಬರ್ತಾ ಇತ್ತು ನನಗೆ, ಈ ಪಾದ ಮತ್ತು ಹಿಂಡಿಗಳ ಹತ್ರ ಸಿಕ್ಕಾಪಟ್ಟೆ ನೋವು ಬರ್ತಾ ಇದ್ರೆ.
ಹಾ ಹಾ
ಈ ಆಮೇಲೆ ಸರಿ ಅಂದ್ಬಿಟ್ಟು ಇವಾಗ ಅದು ವರ್ಕೌಟ್ ಮಾಡಿದಾಗಿಂದ ಕಾಲು ನೋವು ಅನ್ನೋದೇ ಇಲ್ಲ ನನಗೆ, ತುಂಬ ಫ್ರೀ ಆಗಿದೆ, ಓಡಾಡ್ತೀನಿ.
ಓಕೆ. ಹ್ಮ್
ಅಂದರೆ ಈ ನಡುವೆನೇ ಏನು ಕಾಲು ನೋವು ಅನ್ನೋದು ಏನಿಲ್ಲ, ಅದೊಂದೇ ಮೇಡಮ್.
ಇವಾಗ ನಮ್ ಡಯಟ್ ತಗೊಂಡು ನೀವು ಹ್ಯಾಪಿ ಫೀಲ್ ಮಾಡ್ತಾ ಇದ್ದೀರಾ ಅಲ್ವಾ?
ಹ್ಞೂ ಹ್ಯಾಪಿ ಸೋ ಮಚ್ ಅಂತಲೇ ಹೇಳ್ಬೋದು.
ಅದು ಇನ್ನೊಂದು ಕಳ್ಸಿದ್ದಾರೆ ಮೇಡಮ್, ಅದು ನಿಮ್ಗೆ ಕಳಿಸ್ತೀನಿ. ಅದೊಂಚೂರು ನನ್ನ ಫಾಲೋ ಹೇಗೆ ಅಂತ ಹೇಳಿ ಮೇಡಮ್.
ಇಲ್ಲ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಅದನ್ನು ಕಂಟಿನ್ಯೂ ಮಾಡಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ನೀವು ಏನಿದೆ ಹೊಟ್ಟೆ ಅಂತ ಹೇಳಿದ್ರು ಅದು ಫುಲ್ ಎಲ್ಲ ನಿಲ್ಲಾಗೋಗುತ್ತೆ, ಝೀರೋ ಆಗೋಗುತ್ತೆ.
ಸ್ಯಾರಿಯಲ್ಲಿ ಗೊತ್ತಾಗಲ್ಲ, ಡ್ರೆಸ್ಸಲ್ಲೂ ಫುಲ್ ಸಣ್ಣ ಕಾಣಿಸ್ತಾ ಇದ್ದೀನಿ, ಸ್ಯಾರಿಯಲ್ಲಿ ಸಣ್ಣನೇ ಕಾಣಿಸ್ತೀನಿ.
ಓ ಹಾಂ
ಬಟ್ ನನಗೆ ಯಾಕೋ ಈ ಮೇಲಿನ ಹೊಟ್ಟೆ ಸ್ವಲ್ಪ ಇದೆ, ಮೇಲೆ ಸ್ವಲ್ಪ ಬಂದುಬಿಟ್ಟಿದೆ, ಕೆಳಗಡೆ ಹೊಟ್ಟೆ ಇಲ್ಲ, ಮೇಲೆ ಹೊಟ್ಟೆ ಸ್ವಲ್ಪ.
ಹಾಂ ಓಕೆ, ವರ್ಕೌಟ್ ಕಂಟಿನ್ಯೂ ಮಾಡಿ ಮತ್ತು ಡಯಟ್ ಕಂಟಿನ್ಯೂ ಮಾಡಿ.
ಹಾಂ.
ಈ ಫಿಫ್ಟೀನ್ ಡೇಸ್ ಆದಮೇಲೆ ನೀವು ಡಯಟ್ ನಿಲ್ಲಿಸಿ, ಆಮೇಲೆ ನಿಮಗೆ ಮೇಂಟೆನೆನ್ಸ್ ಚಾರ್ಜ್ ಕೊಡ್ತಾರೆ ಸರ್.
ಹ್ಞೂ ಹ್ಞೂ
ಅದನ್ನು ಕಂಟಿನ್ಯೂ ಮಾಡಿ, ಮತ್ತೆ ನಿಮ್ಗೆ ಲೈಫಲ್ಲಿ ಹೊಟ್ಟೆನೇ ಬರಲ್ಲ.
ಹ್ಞೂ ಸರಿ ಮೇಡಮ್. ಹಾಂ, ಹೌದಾ?
ಹಾಂ ಹಾಂ ಅದೇ ಕಂಟಿನ್ಯೂ ಮಾಡಿ.
ಎಕ್ಸಸೈಸ್ ಅದೇ ಮಾಡೋದಾ ಮೇಡಮ್? ಹಾಂ, ಸರಿ ಮೇಡಮ್, ಅದೊಂಚೂರು ಹೇಳ್ತೀರಾ ಮೇಡಮ್ ಫೋನ್ ಮಾಡಿ ನನಗೆ?
ಓ okay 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 bye, thank you.
Okay, ಹ್ಞೂ, ಬಾಯ್. Okay.